ಸಮಂದೂರು ಗ್ರಾಮ ಪಂಚಾಯತ್ನ 2024-25ನೇ ಸಾಲಿನ ಮೊದಲ ಸುತ್ತಿನ ಗ್ರಾಮ ಸಭೆಯನ್ನ ಸಮಂದೂರು ಗ್ರಾಮ ಪಂಚಾಯಿತಿ ರಂಗಮಂದಿರದಲ್ಲಿ ಆಗಸ್ಟ್ 30ರಂದು ನಡೆದಿದೆ. ಸಮಂದೂರು ಗ್ರಾಮ ಪಂಚಾಯಿತಿಯಲ್ಲಿ 11:30ಕ್ಕೆ ನೆರವೇರಬೇಕಾಗಿದ್ದ ಗ್ರಾಮ ಪಂಚಾಯಿತಿಯ ಸಭೆಯು 1 ಗಂಟೆಗೆ ನೆರವೇರಿದೆ. ಗ್ರಾಮ ಪಂಚಾಯತ್ ಅಧ್ಯಕ್ಷರ ಅವರು ಮಾತನಾಡಿ, ಅತ್ಯಂತ ಪಾರದರ್ಶಕವಾಗಿ ಜನಪರ ಕಾರ್ಯವನ್ನ ಗ್ರಾಮ ಪಂಚಾಯತ್ ಮಾಡುತ್ತಾ ಬರ್ತಾ ಇದೆ. ಗ್ರಾಮದ ಸಮಗ್ರ ಅಭಿವೃದ್ಧಿಗೆ ಗ್ರಾಮಸ್ಥರ ಸಹಕಾರವೂ ಕೂಡ ಬೇಕು ಎಂದರು. ಸಭೆಯಲ್ಲಿ 2023-24ನೇ ಸಾಲಿನ ಸಮಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದ ಅಭಿವೃದ್ಧಿ ಕಾರ್ಯಕ್ರಮಗಳ ವರದಿ ಮಂಡಿಸಲಾಗಿದೆ. ಸರ್ಕಾರದ 28 ವಿವಿಧ ಇಲಾಖೆಗಳ ಪೈಕಿ 5ರಿಂದ 8 ಇಲಾಖೆಗಳು ಮಾತ್ರವೇ ಹಾಜರಾಗಿ ಇಲಾಖಾವಾರು ಮಾಹಿತಿ ನೀಡಿದ್ರು. ಇನ್ನುಳಿದ ಇಲಾಖೆಯ ಅಧಿಕಾರಿಗಳು ಹಾಜರಾಗಿರಲಿಲ್ಲ. ಸಾರ್ವಜನಿಕರಿಂದ ಹಲವಾರು ಅರ್ಜಿ ಅಹವಾಲುಗಳನ್ನು ಸ್ವೀಕರಿಸಿ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಮಾಹಿತಿ ನೀಡಲಾಗಿದೆ ಹಾಗೂ ಗ್ರಾಮ ಪಂಚಾಯಿತಿಯಲ್ಲಿ ಸಾಕಷ್ಟು ತೊಂದರೆಗಳ ಬಗ್ಗೆ ಚರ್ಚೆ ಮಾಡಲಾಗಿದೆ. ಮುಖ್ಯವಾಗಿ ಅಪಾಯಕಾರಿ ಮರ ತೆರವು ಹಾಗೂ ಪಿಡಬ್ಲ್ಯೂಡಿ ಇಲಾಖೆಗಳು ಸಮರ್ಪಕ ಚರಂಡಿ ನಿರ್ವಹಣೆ ಮಾಡುವಂತೆ ಸಾರ್ವಜನಿಕರು ಬೇಡಿಕೆ ಇಟ್ಟರು. ಜಲಜೀವನ್ ಮಿಷನ್ ಕುಡಿಯುವ ನೀರಿನ ಯೋಜನೆಗೆ ಪೈಪ್ಲೈನ್ ಸಮರ್ಪಕ ಕಾಮಗಾರಿ ಮಾಡದೆ ಅವೈಜ್ಞಾನಿಕವಾಗಿ ಅಳವಡಿಸಿರುವ ನೀರು ಪೂರೈಕೆ ಪೈಪ್ ಮನೆ ಎದುರು ಸಮರ್ಪಕವಾಗಿ ನಲ್ಲಿ ಅಳವಡಿಸಿಲ್ಲ. ಯೋಜನೆ ಅಡಿ ನಡೆದಿರುವ ಅಕ್ರಮವು ಕಣ್ಣಿಗೆ ರಾಚುತ್ತೆ.
ಮತ್ತೆ ನಾನು ಸಮಂದೂರು ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಇವತ್ತೇನು ಗೊತ್ತಾ, ಇದು ಗ್ರಾಮ ಪಂಚಾಯಿತಿ ಒಂದು ಕೇಂದ್ರ ಆಗಿದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೀವು ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅತಿ ಶೀಘ್ರವಾಗಿ ಈ ವ್ಯಾಪ್ತಿಯ ಜನಾಂಗ, ನಮ್ಮ ಜನಾಂಗ ಏನಿದೆ, ಏನಾದರೂ ಒಂದು ಸಭೆ ಸಮಾರಂಭಗಳು ಮಾಡಬೇಕಾದ್ರೆ ಒಂದು ಸಮುದಾಯ ಭವನ ಇಲ್ಲ. ಅದಕ್ಕಾಗಿ ಈ ಗ್ರಾಮ ಪಂಚಾಯಿತಿ ಹತ್ತಿರದಲ್ಲೇ ನಮಗೆ ಜಾಗ ಗುರುತಿಸಿ ನಮಗೆ ಅಂಬೇಡ್ಕರ್ ಭವನ ಕಟ್ಟೋದಕ್ಕೆ ತೀರ್ಮಾನ ಮಾಡಿಕೊಡ್ಬೇಕು. ಈ ನಿರ್ಧಾರವನ್ನು ನೀವು ಈ ಗ್ರಾಮ ಸಭೆಯಲ್ಲಿ ತಗೊಬೇಕು. ಇಲ್ಲಿ ಒಂದು ಸುಸಜ್ಜಿತವಾದ ಅಂಬೇಡ್ಕರ್ ಭವನ ಆಗಬೇಕು. ಯಾಕಂದರೆ ಈ ವ್ಯಾಪ್ತಿಯಲ್ಲಿರ್ತಕ್ಕಂಥ ಹಳ್ಳಿಗಳು ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳು, ಒಂದು ಸಣ್ಣ ಪುಟ್ಟ ಸಭೆಗಳು ಮಾಡಬೇಕಾದ್ರೆ ನಾವು ಆಗ್ತಾ ಇಲ್ಲ, ಒಂದು ಕಡೆ ಕುತ್ಕೊಳ್ಳೋಕ್ಕಾಗ್ತಾ ಇಲ್ಲ, ಜಾಗ ಇಲ್ಲ. ಅದಕ್ಕಾಗಿ ನೀವು ಇಲ್ಲಿ ಅಂಬೇಡ್ಕರ್ ಭವನ ಜಾಗ ಗುರುತಿಸಿ ನೀವು ಸಂಬಂಧಪಟ್ಟ ಇಲಾಖೆಗೆ ಶಿಫಾರಸು ಮಾಡಬೇಕಂತ ಹೇಳ್ಬಿಟ್ಟು ನಾನು ಕೋರ್ಕೊಳ್ತಾ ಇದ್ದೀನಿ.
ನಿಮ್ಮ ಬಲಭಾಗಕ್ಕೆ ಆ ಕಡೆ ನೋಡಿ ಸರ್ ಒಂಚೂರು. ಸ್ವಚ್ಛತೆ ಇದೆಯಾ? ಇದು ನಮ್ಮ SC STಗಳ ದುಸ್ಥಿತಿ. ಬಾಬಾ ಇಡೀ ದೇಶಕ್ಕೆ ಅಲ್ಲಿ ಯಾವ ರೀತಿ ಇರ್ತಂತೆ ನೀವು ಮನಗೊಂಡು ಅಟ್ಲೀಸ್ಟ್ ವಾರದಲ್ಲಿ ಇವರು ಹೇಳ್ತಿದ್ದಾರೆ, ಅಟ್ಲೀಸ್ಟ್ ಒಂದು ವಾರದಲ್ಲಿ ಒಂದು ಬಾರಿ ಒಂದು ಪಂಚಾಯತಿಗೆ ನಿಮ್ಮ ಅಧಿಕಾರಿಗಳು ಬಂದು ಅಲ್ಲಿರ್ತಕ್ಕಂಥ ಪರಿಸ್ಥಿತಿಗಳು ಏನಿದಾವೆ ಅದು ನೀಟಾಗಿ ಯಾವ್ಯಾವ ಸಮಸ್ಯೆಗಳಿದಾವೆ, ರಸ್ತೆ ಇದೆಯಾ, ಚರಂಡಿ ಇದೆಯಾ, ಅದನ್ನು ಕ್ರೋಢೀಕರಿಸಿ ತಾವು ಪಂಚಾಯತಿಗೆ ನೀವು ಮನವರಿಕೆ ಮಾಡಿದಾಗ ಅಟ್ಲೀಸ್ಟ್ ಯಾವುದಾದ್ರೂ ಕೆಲಸಗಳಾಗುತ್ತೆ. ಕೇವಲ SCP STP ಅಂತೇಳಿ ಯೋಜನೆಗಳಿದ್ದಾವೆ, ಆದರೆ ಯಾವುದೇ ಕಾರಣಕ್ಕೂ ಯಾವುದೇ SCಗಳಿಗೆ STಗಳಿಗೆ ಯಾವುದು ಸೌಕರ್ಯಗಳು ಸಿಗ್ತಾ ಇಲ್ಲ. ಇವತ್ತು ಯಾರಾದರೂ ಮಾತಾಡಿದ್ರೆ ಮೇಲ್ವರ್ಗದವರು ಅವ್ರಿಗೇನಪ್ಪ 50% ಮೀಸಲಿಟ್ಟಿದ್ದಾರೆ ಪಂಚಾಯತಲ್ಲಿ.
ಹಲೋ.
ಇದು ಇಂಟರ್ ಕ್ಯಾಸ್ಟ್ದು ಅರ್ಜಿ ಹಾಕಿ 2 ವರ್ಷ ಆಗಿದೆ.
ಯಾವುದು?
Inter caste marriage.
ಹಾಂ, ಓಕೆ.
ಇದೇ ಸಬ್ಬಂಗಲ ಗ್ರಾಮದ ಪವನ್ ಮತ್ತೆ ಪ್ರಿಯಾ ಅಂತೇಳಿ 2022ರಲ್ಲಿ 11ನೇ ತಾರೀಕು 7ನೇ ತಿಂಗಳಲ್ಲಿ ಹಾಕಿರ್ತಕ್ಕಂಥ ಅರ್ಜಿ. ನಾನು ಸುಮಾರು ಬಾರಿ ನಿಮ್ಮ ಕಚೇರಿಗೆ ಭೇಟಿ ಕೊಟ್ಟಿದ್ದೀನಿ, ಇದ್ರ ಫೈಲೇ ಇಲ್ಲ ಅಂತ ಹೇಳ್ತಿದ್ದೀರಿ.
ಅದು ಆಟಲ್ಲಿ ಅದೇನು ರಿಜೆಕ್ಟ್ ಆಗಿದೆ ಏನಂತ, ಯಾವ ಕಾರಣಕ್ಕೆ ರಿಜೆಕ್ಟ್ ಆಗಿದೆ ಅಂತ ಅದು ಇವತ್ತು ನೀವು ಈಗಲೇ ಅದಕ್ಕೆ ಏನಾಗಿದೆ ಅಂತ ಕೊಡಿ, ಇಲ್ಲ ಈಗಲೇ ಹೇಳ್ಬಿಡ್ತೀನಿ. ಅದಕ್ಕೆ ಆನ್ಲೈನಲ್ಲಿ ಏನಂದ್ರೆ ಸೀನಿಯಾರಿಟಿ ಪ್ರಕಾರ ಅದು ಇದಾಗುತ್ತೆ. ಅದು ಏನಂದ್ರೆ
ಇನ್ನೂ ಎಷ್ಟು ವರ್ಷಗಳ ಕಾಲ ಬೇಕು?
ಅದು ನಾವು ಅದು ಹೆಸರು ಹೇಳಿ, ಅದು
ಪವನ್ ಪ್ರಿಯಾ ಯಾದವ್.
ಬೇರೆ ಯಾವುದೂ ಸಾಮಾನ್ಯವಾಗಿ ಪೆಂಡಿಂಗ್ ಇರಲ್ಲ.
ಸಮಂದೂರು ಗ್ರಾಮ ಪಂಚಾಯತಿ ಮುಂಭಾಗ ಡಾಕ್ಟರ್ BR Ambedkar ಪುತ್ಥಳಿ ಸ್ಥಾಪನೆ ಮಾಡಿ ಸುಮಾರು ಒಂದು 8 ತಿಂಗಳು ಒಂದು ವರ್ಷ ಆಗಿ ಬರ್ತದೆ. ಒಂದು ವರ್ಷದ ಈಚೆಗಡೆ ನಮ್ಮ KN Byataraju ಹಾಗೂ ಗ್ರಾಮಸ್ಥರು ಎಲ್ಲ ಸೇರಿ ಈ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ರು. ಆದ್ರೂ ಸಹ ಇಲ್ಲಿ ಪಂಚಾಯತ್ ಸಮಂದೂರು ಗ್ರಾಮ ಪಂಚಾಯತಿ ಕಾರ್ಯಾಲಯ ಐತೆ, ಸಿಬ್ಬಂದಿಯವ್ರಿಗಿದೆ, ನಮ್ಮ PDO ಇದ್ದಾರೆ, ಜೊತೆಗೆ ಅಧ್ಯಕ್ಷರು ಸದಸ್ಯರೆಲ್ಲ ಇದ್ದಾರೆ. ಈ ಬಾಬಾ ಸಾಹೇಬರು ಆವರಣದಲ್ಲಿ ಸ್ವಚ್ಛತೆ ಅನ್ನೋದು ಇಲ್ಲ. ಇಲ್ಲೆಲ್ಲ ಕಸ ಪ್ಲಾಸ್ಟಿಕ್ಕು ಇವೆಲ್ಲ ಬಳಕೆ ಮಾಡಿ ಇದ್ದಾರೆ. ಈ ಸಂದರ್ಭ ಗ್ರಾಮ ಸಭೆ ಸಂದರ್ಭದಲ್ಲಿ ಬ್ಯಾಟರಾಜ್ ಅವರು PDO ಅವ್ರಿಗೆ ಸ್ವಲ್ಪ ಪ್ರಶ್ನೆ ಮಾಡಿ ಕೇಳಿದ್ರು, ಏನು ಸರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಮುಂದೆನೆ ಸ್ವಚ್ಛತೆಯಲ್ಲೇ ಗ್ರಾಮ ಸಭೆ ನೆರವೇರಿಸ್ತಾ ಇದ್ದಾರೆ ಅಂತ. ಆಗ ಈ ಈ ಏನೋ ಏನೋ ಬ್ಯಾಟರಾಜ್ ಅವರು ಇಲ್ಲೇ ಸ್ಥಳಕ್ಕೆ ಬಂದರೆ ಅವರೇ ಒಂದೆರಡು ಮಾತು ಮಾತಾಡ್ತಾರೆ, ಕೇಳಿ ಅವ್ರು ಏನು ಹೇಳ್ತಾರೆ ಕೇಳಿ ನೇರಗೆ ಬಿಟ್ಬಿಟ್ಟಲ್ಲ.
ಏನು ಸರ್, ಇಡೀ ದೇಶಕ್ಕೆ ಬಾಬಾ ಸಾಹೇಬರು ಸಂವಿಧಾನವನ್ನು ಬರೆದುಕೊಟ್ಟು ಮಹಾನ್ ನಾಯಕರು, ಇಡೀ ವಿಶ್ವನೇ ಬಾಬಾ ಸಾಹೇಬರ ಒಂದು ದೊಡ್ಡ ಮೂರ್ತಿಗಳು ಅಂದರೆ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಏನಾದರೂ ಮೂರ್ತಿಗಳಿದ್ದಾವೆ ಅಂದ್ರೆ ಬಾಬಾ ಸಾಹೇಬ್ರದ್ದು ಮಾತ್ರ. ಆದರೆ ಇಡೀ ಭಾರತ ದೇಶದಲ್ಲಿ ಎಲ್ಲೇ ಇದ್ದರೂ ಕೂಡ ಸುಮಾರು ಪುತ್ಥಳಿಗಳ ಮುಂಭಾಗ ಎಲ್ಲೂ ಕೂಡ ಸ್ವಚ್ಛತೆ ಇರೋದಿಲ್ಲ. ಅದರಲ್ಲೂ ಕೂಡ ಈ ಆನೇಕಲ್ ತಾಲೂಕು ಸಮಂದೂರು ಗ್ರಾಮ ಪಂಚಾಯತಿ ಮುಂಭಾಗನೇ ಇರ್ತಕ್ಕಂಥ ಬಾಬಾ ಸಾಹೇಬರ ಪುತ್ಥಳಿ ಮುಂಭಾಗ ನಾವು ಎಷ್ಟು ಬಾರಿ ಕೂಡ PDO ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ನಾವು ಮನವರಿಕೆ ಮಾಡಿದ್ರು ಕೂಡ ಸರಿಯಾಗಿ ಸ್ಪಂದನೆ ಮಾಡ್ತಿರ್ತಕ್ಕಂಥ ಇದು ಸಮಾಜದಲ್ಲಿ ಯಾವ ನಿಟ್ಟಿನಲ್ಲಿ ಅಧಿಕಾರಿಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅನ್ನೋದು ತುಂಬ ಮನಸ್ಸಿಗೆ ನೋವನ್ನು ತರುವಂಥ ವಿಷಯ. ನಾನು ಭಾರತೀಯ ಭೀಮಸೇನೆ ಸಂಘಟನೆಯ ರಾಜ್ಯ ಅಧ್ಯಕ್ಷರಾಗಿ ಸುಮಾರು ಬಾರಿ ಇಲ್ಲಿ ಅಹವಾಲುಗಳನ್ನು ಕೊಟ್ಟಿದ್ದೀನಿ. ಈ ಬಾಬಾ ಸಾಹೇಬರ ಏನು ಮೇಲೆ ಇರ್ತಕ್ಕಂಥ ಛಾವಣಿಯನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ನಾನು ಹಿಂದೆ ಇರ್ತಕ್ಕಂಥ ಅಧ್ಯಕ್ಷರಿಗೆ ನಾನು ಮನವಿ ಕೊಟ್ಟಿದ್ದೆ. ಯಾವುದೂ ಕೂಡ ಇದುವರೆಗೂ ಕೂಡ ಇದು ಕಾರ್ಯರೂಪಕ್ಕೆ ಬಂದಿಲ್ಲ. ಈ ನಿಟ್ಟಿನಲ್ಲಿ ಇವತ್ತು ಏನು ಇಲ್ಲಿ ಪಂಚಾಯತಿ ಮುಂಭಾಗ ಇರತಕ್ಕಂಥ ಒಂದು ಬಾಬಾ ಸಾಹೇಬರ ಸ್ಟ್ಯಾಚು ಮುಂದಾಗಡೆ ಇಷ್ಟು ಗಲೀಜಾಗಿರ್ತಕ್ಕಂಥ ಈ ನಿಟ್ಟಿನಲ್ಲಿ ಇವತ್ತು ಅದೇ ಮುಂಭಾಗನೇ ಇವತ್ತು ಇವರು ಗ್ರಾಮ ಸಭೆಯನ್ನು ಆಯೋಜನೆ ಮಾಡಿದ್ದಾರೆ. ಇದು ಎಷ್ಟು ಮಾತ್ರ ಸರಿ ಅಂತೇಳಿ ನಮಗೆ ತುಂಬ ನೋವು ತರೋಂಥ ವಿಷಯ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇವರು ಇದೇ ರೀತಿ ಏನು ಬಾಬಾ ಸಾಹೇಬರ ಆಗಿರ್ಬೋದು, ಮಹಾನಾಯಕರು ಯಾರೇ ಈ ನಮ್ಮ ದೇಶದ ಮಹಾನಾಯಕರಿಗೆ ಅಪಮಾನ ತರುವಂಥ ವಿಷಯಗಳಲ್ಲಿ ಇವರು ಇದೇ ರೀತಿ ಬಲತಾಯಿ ಧೋರಣೆಯನ್ನು ಮಾಡ್ತಾಯಿದ್ರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಪಾಠವನ್ನು ಕಲಿಸೋಂಥ ಕೆಲಸ ನಾವು ಮಾಡ್ತೀವಿ.
ಇದೇ ಗ್ರಾಮ ಸಭೆ ಸಂದರ್ಭದಲ್ಲಿ ಬ್ಯಾಟರಾಜ್ ಅವರು ಒಂದು ಅಂಬೇಡ್ಕರ್ ಪುತ್ಥಳಿ ಮುಂದೆ ಸ್ವಚ್ಛತೆ ಇಲ್ಲ, ಏನು ಗ್ರಾಮ ಸಭೆ ಅಂತ PDO ಪ್ರಶ್ನೆ ಮಾಡಿದಾಗ ಆ ಸಿಬ್ಬಂದಿನ ಕರೆಸಿ ಇಲ್ಲಿ ಚಿಕ್ಕದಾಗಿ.